ಇನ್ನು ಸೂರ್ಯವಂಶ ಸಿನಿಮಾ ನೀವು ಎಲ್ಲರೂ ಕೂಡ ನೋಡಿದ್ದೀರ. ಹೌದು, ಇದರಲ್ಲಿ ಅದ್ಭುತವಾಗಿ ಅಭಿನಯಿಸಿದಂಥ ಬಾಲನಟ ಅಂತಲೇ ಕೂಡ ಹೇಳ್ಬೋದು. ಹೌದು, ಇಂಥ ಬಾಲನಟ ಇತ್ತೀಚೆಗೆ ಕಣ್ಮರೆ ಸಾಗಿ ಹೋದರು. ಹಾಗೆ ಸೂರ್ಯವಂಶ ಸಿನಿಮಾ ಆದ ನಂತರ ಇವ್ರು ಎಲ್ಲಿ ಹೋದರು, ಏನಾದರೂ ಯಾರಿಗೂ ಸಹ ಗೊತ್ತಿಲ್ಲ. ಟೋಟಲಾಗಿ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ. ಹಾಗಾದರೆ ಏನಾಯಿತು ಇವ್ರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೂರ್ಯವಂಶ ಸಿನಿಮಾ ಇಂದಿಗೂ ಕೂಡ ಟಿ ವಿ ಹಾಕಿದ್ರೆ ಎಲ್ಲರೂ ಕೂತ್ಕೊಂಡು ನೋಡುವಂಥ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ಆ ಸಂದರ್ಭದಲ್ಲಿ ಬ್ಲಾಕ್ ಬಸ್ಟರ್ ಆದಂಥ ಮೂವಿ ಅಂತ ಕೂಡ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿರ್ತಾರೆ, ಆಗ ಅಲ್ಲಿ ಮಾತಾಡ್ತಿರ್ತಾರೆ, ನಾನೀಗ ಅಮೆರಿಕದಲ್ಲಿ ಸಿಟಿಸನ್ಶಿಪ್ ತೆಗೆದುಕೊಂಡು ಅಲ್ಲೇ ಇದ್ದೇನೆ, ನಾನು ಸುಮಾರು ಚಿತ್ರರಂಗದ ದೂರ ಉಳಿದೆ, ಈಗಾಗಲೇ ಮೂವತ್ತು ವರ್ಷಗಳ ಮೇಲೆ ಆಗೋಯಿತು. ಸೂರ್ಯವಂಶ ಸಿನಿಮಾ ಬಂದ ನಂತರ ನಾನೆಲ್ಲೂ ಕೂಡ ಕಾಣಿಸಿಲ್ಲ. ಈಗ ನನಗೆ ಪತ್ನಿ ಮಕ್ಕಳು ಎಲ್ಲ ಕೂಡ ಅಲ್ಲೇ ಇದ್ದಾರೆ. ಅಷ್ಟೇ ಅಲ್ಲ, ನಾನು ಕೂಡ ಆಗಾಗ ನಮ್ಮ ಚ ಸಿನಿಮಾನ ಹಾಕೊಂಡು ನೋಡ್ತಾ ಇರ್ತೀನಿ, ನನ್ನ ಮಗನಿಗೆ ಕೂಡ ತೋರಿಸ್ತಿರ್ತೀನಿ ಅಂತ ಸಂತೋಷದಿಂದ ಹೇಳ್ಕೊಳ್ತಾರೆ. ಸೊ ಸಿನಿಮಾ ರಂಗಕ್ಕೆ ಇವತ್ತು ನಾಳೆ ಮರಳುತ್ತೀರಾ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ, ನಾನು ಸಿನಿಮಾ ರಂಗಕ್ಕೆ ಎಂದಿಗೂ ಕೂಡ ಬರೋದಿಲ್ಲ. ನಾ ಈಗಾಗಲೇ ನಾನು ಟೆಕ್ಕಿ ಜೀವನಕ್ಕೆ ಹೋಗಿದ್ದೇನೆ, ಅಲ್ಲಿ ನಂಗೆ ಇದಾಗಿದೆ, ಮತ್ತು ಸಿನಿಮಾ ರಂಗದಲ್ಲಿ ನಂಗೆ ಇಂಟ್ರೆಸ್ಟ್ ಕೂಡ ಇಲ್ಲ. ಆ ಸಂದರ್ಭದಲ್ಲಿ ಒಳ್ಳೆ ಅವಕಾಶ ಸಿಕ್ಕಿತ್ತು, ಮಾಡಿದಂಥ ಮೆಮೊರಿ ಇಂದಿಗೂ ಸಹ ಇದೆ, ಹಾಗಾಗಿ ಇನ್ನಿಲ್ಲವಾಗಿದೆ.